ಬೇಸಿಗೆ ಬಂತಂದ್ರೆ ಸಾಕು, ಪ್ರತಿಯೊಬ್ಬರು ಇಷ್ಟದಿಂದ ತಿನ್ನುವಂಥದ್ದು ಮತ್ಯಾವುದೂ ಅಲ್ಲ, ಅದೇ thati nungu. ಇದನ್ನ thati nungu ಅಥವಾ ತಾಳೆ ನಿಂಗು ಅಂತ ಕೂಡ ಕರೀತಾರೆ. ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ಪ್ರತಿಯೊಬ್ಬರು ತಿನ್ನುವಂತ ಹಣ್ಣು ಇದು. ಇನ್ನು ಈ ಬೇಸಿಗೆ ಕಾಲದಲ್ಲಿ ಮುಖ್ಯವಾಗಿ ಈ ತಾಟಿ ನಿಂಗುಗೆ ಸಾಕಷ್ಟು ಬೇಡಿಕೆ ಬರುತ್ತದೆ. ಇನ್ನು ಪ್ರಕೃತಿ ಸಹಜವಾದ ಎಂತಹ ಕಲಬೆರಕೆ ಇಲ್ಲದ ಸ್ವಚ್ಛವಾದ ಪೋಷಕ ಪದಾರ್ಥ ಉಳ್ಳಂತಹ ಈ ತಾಟಿ ನಿಂಗನ್ನ ಈ ಸೀಸನ್ ಅಲ್ಲಿ ಮಿಸ್ ಆದ್ರೆ ಒಳ್ಳೆ ಪೋಷಕಾಂಶಗಳನ್ನ ಮಿಸ್ ಆದಂತೆಯೇ ಸರಿ. ಆದ್ದರಿಂದಲೇ ಪೂರ್ವಕಾಲದಿಂದಲೂ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಇವುಗಳನ್ನ ತಿಂತಾ ಇದ್ರು. ಇದರಲ್ಲಿರುವ ಅತಿ ಅಮೂಲ್ಯವಾದ ಪೋಷಕ ಪದಾರ್ಥಗಳನ್ನ ಅವರು ಹೊಂದುತ್ತಾ ಇದ್ರು. ಪ್ರಕೃತಿಯಿಂದ ಲಭಿಸುವಂತಹ ಆರ್ಗಾನಿಕ್ ಫುಡ್ thati nungu. ಇನ್ನು ಈ ಬೇಸಿಗೆಯಲ್ಲಿ ತಾಟಿ ನಿಂಗನ್ನ ತಿನ್ನೋದ್ರಿಂದ ಬೆಳೆಯುವ ಮಕ್ಕಳಲ್ಲಿ, ಮುಖ್ಯವಾಗಿ ಓದಿಕೊಳ್ಳುವ ಮಕ್ಕಳಲ್ಲಿ ಬ್ರೈನ್ ಪವರ್ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲ, ತಾಟಿ ನಿಂಗನ್ನ ತಿನ್ನೋದ್ರಿಂದ ಶರೀರಕ್ಕೆ ತಂಪು ಉಂಟಾಗಿ ಬೇಸಿಗೆಯಲ್ಲಿ ಸಾಕಷ್ಟು ರಿಲೀಫ್ ಸಿಗುತ್ತದೆ. ಆದ್ದರಿಂದಲೇ ಬೇಸಿಗೆಯಲ್ಲಿ thati nungu ತಿನ್ನೋದ್ರಿಂದ ಬಾಯಿಗೆ ರುಚಿ ಹಾಗೂ ಹೊಟ್ಟೆಗೆ ಹಿತ, ಇನ್ನು ದೇಹಕ್ಕೆ ತಂಪು. ಇನ್ನು thati nungu ನಮ್ಮ ಶರೀರಕ್ಕೆ ಮಾಡುವ ಮೇಲು ಗೊತ್ತಾದ್ರೆ ಪ್ರತಿಯೊಬ್ಬರು ಇದನ್ನ ಇನ್ನಷ್ಟು ಇಷ್ಟದಿಂದ ತಿನ್ನುತ್ತಾರೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಹಿಡಿದುಕೊಂಡರೆ ಕೈಯಿಂದ ಜಾರಿ ಹೋಗುವ ಅತಿ ಮೃದುವಾದ ಪದಾರ್ಥ, ಬಾಯಿಯಲ್ಲಿ ಹಾಕೊಂಡ ತಕ್ಷಣ ಕರಗಿ ಹೋಗುವಂತಹ ಒಂದು ಲೋಳೆದಂತಹ ತಂಪಾದ ನೀರು ಇದರ ಒಳಭಾಗದಲ್ಲಿ ಇರುತ್ತದೆ. ನೋಡಲು ಮೃದುವಾಗಿ ಮಧುರವಾಗಿ ಇರುವಂತಹದ್ದು, ನೋಡ್ಲಿಕ್ಕೆ ಅಷ್ಟು ಸುಂದರವಾಗಿರುವಂತಹ ಈ thati nungu ಬಾಯಿಯಲ್ಲಿ ಹಾಕೊಂಡ ತಕ್ಷಣ ಕರಗಿ ಸೀದಾ ಹೊಟ್ಟೆಯೊಳಗೆ ಹೋಗುತ್ತದೆ. ಅದರಿಂದ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳು ಸಿಗುತ್ತವೆ. ಇನ್ನು ಮುಖ್ಯವಾಗಿ ಶರೀರಕ್ಕೆ ಅಧಿಕ ಮೊತ್ತದಲ್ಲಿ ನೀರು ಈ ಬೇಸಿಗೆಯಲ್ಲಿ ಕಳೆದುಕೊಳ್ಳೋದ್ರಿಂದ ಈ thati nungu ಶರೀರಕ್ಕೆ ಕಳೆದು ಹೋದ ನೀರನ್ನ ಒದಗಿಸುತ್ತದೆ. ಇನ್ನು ಬೇಸಿಗೆ ಕಾಲ ಆರಂಭವಾದ ತಕ್ಷಣವೇ ಇವು ಮಾರ್ಕೆಟ್ ಅಲ್ಲಿ ಮಾರಲು ಸಿಗುತ್ತವೆ. ಇನ್ನು ಶರೀರವನ್ನ ತಂಪು ಮಾಡುವ ಈ thati nungu ಆರೋಗ್ಯಕ್ಕೆ ಎಷ್ಟೋ ಬಗೆಯಲ್ಲಿ ಮೇಲು ಮಾಡುತ್ತದೆ. ಈ ಬೇಸಿಗೆಯಲ್ಲಿ ಪ್ರತಿಯೊಬ್ಬರಿಗೆ ಬಾಧಿಸುವ ಪ್ರಮುಖ ಸಮಸ್ಯೆ ಎಂದರೆ ಕಾವು ಅಥವಾ ಉಷ್ಣ. ಇದನ್ನ ಮೇಲಿಂದ ಮೇಲೆ ತಿನ್ನೋದ್ರಿಂದ ಶರೀರಕ್ಕೆ ಬೇಕಾಗುವಂತಹ ಶಕ್ತಿ ಮತ್ತು ತಂಪು ಸಿಗುತ್ತದೆ. ಇನ್ನು ಮುಖದ ಮೇಲೆ ಬೇಸಿಗೆಯಲ್ಲಿ ಬರುವಂತಹ ಮೊಡವೆಗಳನ್ನ ಕೂಡ ಈ thati nungu ಹಚ್ಚಿಕೊಂಡು ಮಸಾಜ್ ಮಾಡಿಕೊಳ್ಳೋದ್ರಿಂದ ಬಹಳಷ್ಟು ಮೊಡವೆಗಳು ಕಡಿಮೆ ಆಗುತ್ತವೆ. ಇನ್ನು ಡಿಹೈಡ್ರೇಷನ್ಗೆ ಒಳಗಾದಾಗ ಬೇಸಿಗೆಯಲ್ಲಿ ಇದನ್ನು ತಿನ್ನೋದ್ರಿಂದ ಶರೀರಕ್ಕೆ ನೀರಿನ ಪ್ರಮಾಣವನ್ನ ಅಧಿಕವಾಗಿ ನೀಡಿದಂತವರಾಗುತ್ತೀರಿ. ಇಂತಹ ಅನೇಕ ಸಮಸ್ಯೆಗಳಿಂದ ಮುಖ್ಯವಾಗಿ ಬೇಸಿಗೆಯಲ್ಲಿ ಇದನ್ನ ನಾವು ತಪ್ಪದೆ ತಿನ್ನೋದ್ರಿಂದ ಸಾಕಷ್ಟು ದೇಹಕ್ಕೆ ಆರೋಗ್ಯವನ್ನು ನೀಡಿದಂತವರಾಗುತ್ತೀವಿ. ಇನ್ನು ಇದು ಶರೀರಕ್ಕೆ ಬೇಕಾಗುವಂತಹ ಮಿನರಲ್ ಸಮತೋಲ್ಯವನ್ನ ಕೂಡ ಒದಗಿಸುತ್ತದೆ. ಇನ್ನು ಈ ತಾಟಿ ನಿಂಗುದಲ್ಲಿ ವಿಟಮಿನ್ ಬಿ, ಕ್ಯಾಲ್ಸಿಯಂ ನಮ್ಮ ಶರೀರಕ್ಕೆ ಅಗತ್ಯವಾಗುವ ಸಮಯದಲ್ಲಿ ಇರುವುದರಿಂದ ಇದು ಈ ಡೆಫಿಷಿಯನ್ಸಿ ಇರುವವರು ತಿನ್ನೋದ್ರಿಂದ ಸಾಕಷ್ಟು ಸತ್ಫಲಿತಗಳು ನೋಡಬಹುದು. ಇದು ತಿನ್ನೋದ್ರಿಂದ ಜೀರ್ಣ ವ್ಯವಸ್ಥೆ ಕೂಡ ಚುರುಕಾಗುತ್ತದೆ. ಅಷ್ಟೇ ಅಲ್ಲ, ಶರೀರಕ್ಕೆ ಬೇಕಾಗುವ vitamin D, vitamin E, vitamin C, iron, phosphorus, potassium ನಂತಹವು ಸಮೃದ್ಧವಾಗಿ ಈ ತಾಟಿ ನಿಂಗುವಲ್ಲಿ ಇವೆ. ಇನ್ನು ಅಧಿಕವಾದ ಪ್ರಮಾಣದಲ್ಲಿ ನೀರು ಇರೋದ್ರಿಂದ ಶರೀರದ ತೂಕವನ್ನ ಕಡಿಮೆ ಮಾಡೋದ್ರಲ್ಲಿ ಕೂಡ ಹೆಚ್ಚಿನ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಇನ್ನು ಕಾಲೇಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನ ಕೂಡ ಇದು ಕಡಿಮೆ ಮಾಡುತ್ತದೆ. ಇದರಲ್ಲಿರುವ ಅಧಿಕ ಮೊತ್ತದ ಪೊಟ್ಯಾಷಿಯಂ ನಮ್ಮ ಶರೀರದಲ್ಲಿರುವ ವಿಷ ಪದಾರ್ಥಗಳನ್ನ ಹೊರಗೆ ಕಳಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಲವು ಜನರಿಗೆ ಒಂದೊಂದು ಬಾರಿ ವಾಂತಿ ಆದಂತೆ ಅನಿಸುತ್ತದೆ.
ಅಂತ ಸಮಯದಲ್ಲಿ ನಿಂಬೆ ರಸ ಕುಡಿತಾರೆ. ಒಂದು ವೇಳೆ ನಿಂಬೆ ರಸ ಎಂತಹ ಫಲಿತ ನೀಡದೇ ಇದ್ದಾಗ ಈ ತಾಟಿನಿಂಗನ್ನ ತಿನ್ನೋದ್ರಿಂದ ಬಹಳ ಒಳ್ಳೆ ಫಲವನ್ನ ಹೊಂದಬಹುದು. ಇನ್ನು ಶರೀರದಲ್ಲಿ ಕ್ಯಾನ್ಸರ್ ಕಣಗಳನ್ನ ನಿರೋಧಿಸುತ್ತದೆ ಈ ತಾಟಿನಿಂಗು. ಆದ್ದರಿಂದ ತಾಟಿನಿಂಗುವನ್ನ ತಿನ್ನೋದ್ರಿಂದ ಶರೀರಕ್ಕೆ ಬೇಕಾಗುವಂತಹ ಎಲ್ಲಾ ಪೋಷಕಾಂಶಗಳನ್ನ ನೀಡುವುದರಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ಇದು ತಿನ್ಬೇಕಾದ್ರೆ ಇದರ ಮೇಲಿನ ಹೊಟ್ಟು ತೆಗೆಯದೆ ತಿನ್ನೋದ್ರಿಂದ ಕೂಡ ಸಾಕಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹೇಳುತ್ತಾರೆ. ಇನ್ನು ಶುಗರ್, ಮಧುಮೇಹದಿಂದ ಬಾಧೆ ಪಡುತ್ತಿರುವವರು ಕೂಡ ಇದನ್ನ ನಿಸ್ಸಂದೇಹವಾಗಿ ತಿನ್ನಬಹುದು. ಇನ್ನು ಬಿಸಿಲುಗಾಲ ಬಂತು ಅಂದ್ರೆ ಬಿಸಿಲಲ್ಲಿ ಮುಖ ಹೊರಗೆ ಬಂದ ತಕ್ಷಣ ಬಾಡಿ ಹೋಗುತ್ತದೆ, ಕಾಂತಿ ವಿಹೀನವಾಗುತ್ತದೆ. ಅಂತ ಸಮಯದಲ್ಲಿ ಮುಖ ಕಾಂತಿವಂತವಾಗಿ ಮಾರ್ಪಡಲು ಇದನ್ನ ಅಂದ್ರೆ ತಾಟಿನಿಂಗನ್ನ ತೆಗೆದುಕೊಂಡು ಮುಖದ ತುಂಬಾ ಮಸಾಜ್ ಮಾಡಿಕೊಳ್ಳೋದ್ರಿಂದ ಮುಖದ ಮೇಲಿರುವ ಕಪ್ಪು ಮಚ್ಚೆಗಳು ಹಾಗೆಯೇ ಬಿಸಿಲಿಗೆ ಬಂದಂತಹ ಕೆಂಪು ಮಚ್ಚೆಗಳು ಕೂಡ ಕಡಿಮೆ ಆಗುತ್ತವೆ. ಇನ್ನು ಇದು ಸ್ತ್ರೀ ಪುರುಷರಲ್ಲಿ ಶೃಂಗಾರ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇನ್ನು ಅಧಿಕವಾಗಿ ತಿನ್ನೋದ್ರಿಂದ ಹೊಟ್ಟೆಯಲ್ಲಿ ನೋವು ಕೂಡ ಬರುವ ಕಾಣಿಸುವ ಲಕ್ಷಣಗಳು ಇರುತ್ತವೆ. ಒಂದು ವೇಳೆ ನೀವೇನಾದ್ರೂ ತಾಟಿನಿಂಗನ್ನ ಅಧಿಕವಾಗಿ ತಿಂದಿದ್ದೇ ಆದಲ್ಲಿ ಒಂದು ಗಾಜಿನ ಪಾತ್ರೆಯಲ್ಲಿ 10 ಮಾವಿನ ಹೋಳನ್ನು ಹಾಕೊಂಡು, ಅದು ಕೂಡ ಹಸಿ ಮಾವಿನ ಹೋಳನ್ನು ಹಾಕೊಂಡು ತಿನ್ನೋದ್ರಿಂದ ಇದು ಬಹುಬೇಗ ಜೀರ್ಣವಾಗುತ್ತದೆ. ಆದ್ದರಿಂದ ಬೇಸಿಗೆಯಲ್ಲಿ ಪ್ರತಿಯೊಬ್ಬರಿಗೆ ಮೇಲು ಮಾಡುವಂತಹ ಕಲಬೆರಕೆ ಇಲ್ಲದ ಪ್ರಕೃತಿ ಸಹಜವಾದ ಆರ್ಗ್ಯಾನಿಕ್ ಈ thati nungu ಇದನ್ನ ಸೇವಿಸೋದ್ರಿಂದ ದೇಹಕ್ಕೆ ತಂಪು ನೀಡುವುದಲ್ಲದೆ ಆರೋಗ್ಯವನ್ನ ಕೂಡ ಸುಧಾರಿಸುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.